ಬಿಹಾರ ರಾಜ್ಯದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆ ಜಾತಿ ಜನಗಣತಿ ವರದಿ ಹಿನ್ನೆಲೆಯಲ್ಲಿ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ಬದಲಾದ ಸಮೀಕರಣಕ್ಕೆ ಕಾರಣವಾಗಿರುವ ಇಂಡಿಯಾ ಮೈತ್ರಿಕೂಟ ಬಿಜೆಪಿಗೆ ಎದುರಾಗಲಿರೋದು ಮತ್ತೊಂದು ಪ್ರಮುಖ ಅಂಶ. ಜಾತಿ ಲೆಕ್ಕಾಚಾರ ಹೇಗೆ ಚುನಾವಣೆಯಲ್ಲಿ ಪರಿಣಾಮ ಬೀರಲಿದೆ ಅನ್ನೋದು ಕುತೂಹಲದ ವಿಷಯವಾಗಿದೆ. ಇನ್ನು ಜಾರ್ಖಂಡ್ನಲ್ಲಿ ಎಲ್ಲಾ ಪಕ್ಷಗಳು ಬುಡಕಟ್ಟು ಸಮುದಾಯಗಳ ಮತಗಳನ್ನ ಸೆಳೆಯೋ ಕಸರತ್ತಿನಲ್ಲಿ ತೊಡಕೊಂಡಿವೆ. ಇವೆಲ್ಲವನ್ನ ನೋಡೋಣ. ನಮಸ್ಕಾರ, ಇದು ಲೋಕಸಮರಕ್ಕೆ ಮುನ್ನುಡಿ ಚುನಾವಣಾ ವಿಶೇಷ ಸರಣಿ ಕಾರ್ಯಕ್ರಮ. ಬಿಹಾರ ಹದಿಮೂರು ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತ ರಾಜ್ಯ. ಹಿಂದೂಗಳು ಈ ರಾಜ್ಯದಲ್ಲಿ ಒಟ್ಟು ಜನಸಂಖ್ಯೆಯ ಶೇಕಡ ಎಂಬತ್ತೆರಡು ಪಾಯಿಂಟ್ ಆರು ಒಂಬತ್ತರಷ್ಟಿದ್ರೆ ಮುಸ್ಲಿಮರು ಶೇಕಡ ಹದಿನೇಳು ಪಾಯಿಂಟ್ ಏಳರಷ್ಟಿದ್ದಾರೆ. ರಾಜ್ಯದಲ್ಲಿನ ಒಟ್ಟು ಲೋಕಸಭಾ ಕ್ಷೇತ್ರಗಳು ನಲವತ್ತು. ಒಂದು ಕಾಲದಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಇದ್ದ ಬಿಹಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಲೋಕಸಭೆ ಚುನಾವಣೆ ಬಳಿಕ ಜನತಾದಳ ಮತ್ತು ಬಿಜೆಪಿ ಮುನ್ನೆಲೆಗೆ ಬಂದ್ವು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಬಿಜೆಪಿಗೆ ಭಾರೀ ಪೈಪೋಟಿಯನ್ನು ಒಡ್ಡಿ ಗಮನಾರ್ಹ ಸೀಟುಗಳನ್ನ ಗೆದ್ದಿದ್ದ ಆರ್ಜೆಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಾಬಲ್ಯ ಮೆರೀತು. ಎರಡ್ ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ಜೆಡಿಯು ಪ್ರಾಬಲ್ಯ ತೋರಿಸ್ತು. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗಳಲ್ಲಿ ಬಿಹಾರದಲ್ಲಿ ಮತ್ತೆ ಬಿಜೆಪಿ ಮತ್ತು ಜೆಡಿಯು ಜೊತೆಯಾಗಿ ಚುನಾವಣೆಯನ್ನ ಎದುರಿಸಿದ್ವು. ಆದ್ರೆ ಈ ಬಾರಿ ಇಂಡಿಯಾ ಒಕ್ಕೂಟ ಬಿಜೆಪಿಯನ್ನ ಎದುರಿಸ್ತಾ ಇರೋದ್ರಿಂದ ಬಿಹಾರದ ಪ್ರಮುಖ ಪಕ್ಷಗಳಾದ ಜೆಡಿಯು ಮತ್ತು ಆರ್ಜೆಡಿ ಮತಗಳು ಒಡೆದು ಹೋಗೋದನ್ನ ತಪ್ಪಿಸಿ ದೊಡ್ಡ ಗೆಲುವನ್ನ ದಾಖಲಿಸಬಹುದು ಅನ್ನೋ ನಿರೀಕ್ಷೆಯನ್ನ ಎಲ್ಲಾ ಪ್ರತಿಪಕ್ಷ ನಾಯಕರು ಇಟ್ಕೊಂಡಿದ್ದಾರೆ. ಇಂಡಿಯಾ ಮೈತ್ರಿಕೂಟ ಸೀಟು ಹಂಚಿಕೆ ವಿಚಾರವಾಗಿ ಇನ್ನೂ ತೀರ್ಮಾನಕ್ಕೆ ಬರಬೇಕಿದ್ರೂ ಕೂಡ ಜೆಡಿಯು ಮತ್ತು ಆರ್ಜೆಡಿ ಒಟ್ಟಿಗೆ ಮೂವತ್ನಾಲ್ಕು ಸೀಟುಗಳನ್ನ ಬಯಸಿವೆ ಅಂತ ಹೇಳ್ತಿದೆ. ಉಳಿದ ಆರು ಸ್ಥಾನಗಳನ್ನ ಅವು ಮೈತ್ರಿಕೂಟದ ಪಕ್ಷಗಳಿಗೆ ಬಿಟ್ಕೊಡೋಕೆ ತಯಾರಾಗಿವೆ. ಕಳೆದ ಚುನಾವಣೆಯಲ್ಲಿ ಜೆಡಿಯು ಎನ್ಡಿಎ ಮೈತ್ರಿಕೂಟದ ಭಾಗವಾಗಿತ್ತು ಮತ್ತು ಅವೆರಡೂ ಸೇರಿ ಒಟ್ಟು ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದ್ವು. ಎರಡೂ ಪಕ್ಷಗಳು ತಲಾ ಹದಿನೇಳು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ವು. ಬಿಜೆಪಿ ಎಲ್ಲಾ ಸ್ಥಾನಗಳನ್ನು ಗೆದ್ದಿದ್ರೆ, ಅಂದ್ರೆ ಸ್ಪರ್ಧೆ ಮಾಡಿದ ಎಲ್ಲಾ ಸ್ಥಾನಗಳನ್ನು ಗೆದ್ಕೊಂಡ್ರೆ, ಜೆಡಿಯು ಒಂದು ಸ್ಥಾನ ಕಳೆದುಕೊಂಡಿತ್ತು, ಉಳಿದೆಲ್ಲ ಸ್ಥಾನವನ್ನ ಗೆದ್ದಿತ್ತು. ಉಳಿದ ಆರು ಸ್ಥಾನಗಳಲ್ಲಿ ಎನ್ಡಿಎ ಮೈತ್ರಿಕೂಟದ ಮತ್ತೊಂದು ಪಕ್ಷ ಆಗ ರಾಮ್ ವಿಲಾಸ್ ಪಾಸ್ವಾನ್ ನೇತೃತ್ವದಲ್ಲಿದ್ದ ಲೋಕ ಜನಶಕ್ತಿ ಪಾರ್ಟಿ ಅಂದ್ರೆ ಎಲ್ಜೆಪಿ ಗೆಲುವನ್ನ ಸಾಧಿಸಿತ್ತು. ಇದರೊಂದಿಗೆ ಎನ್ಡಿಎ ಮೂವತ್ತೊಂಬತ್ತು ಸ್ಥಾನಗಳನ್ನ ಬಿಹಾರದಲ್ಲಿ ತನ್ನದಾಗಿಸಿಕೊಂಡಿತ್ತು. ಕಾಂಗ್ರೆಸ್ ಕೇವಲ ಒಂದು ಸ್ಥಾನವನ್ನ ಗೆಲ್ಲೋದಕ್ಕೆ ಮಾತ್ರ ಸಾಧ್ಯವಾಗಿತ್ತು. ಆರ್ಜೆಡಿ ಯಾವುದೇ ಸೀಟನ್ನ ಗೆದ್ದಿರಲಿಲ್ಲ. ಆದ್ರೆ ಕಳೆದ ವರ್ಷ ನಿತೀಶ್ ಕುಮಾರ್ ಅವರು ಆರ್ಜೆಡಿ ಜೊತೆ ಮೈತ್ರಿ ಮಾಡಿಕೊಂಡ ಬಳಿಕ ಸಮೀಕರಣ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಈ ಬಾರಿ ಅವೆರಡೂ ಪಕ್ಷಗಳು ಜೊತೆಯಾಗಿ ಕಣಕ್ಕಿಳಿಯೋಕೆ ತಯಾರಿ ನಡೆಸಿದ್ದು ತಲಾ ಹದಿನೇಳು ಸ್ಥಾನಗಳಂತೆ ಸ್ಥಾನ ಹಂಚಿಕೊಳ್ಳೋದಕ್ಕೆ ತೀರ್ಮಾನ ಮಾಡ್ತಿವೆ. ಉಳಿದ ಆರು ಸೀಟುಗಳಲ್ಲಿ ನಾಲ್ಕನ್ನ ಕಾಂಗ್ರೆಸ್ಗೆ ಹಾಗೆಯೇ ಎರಡನ್ನ ಸಿಪಿಐಎಂಎಲ್ಗೆ ಬಿಟ್ಕೊಡೋದಕ್ಕೆ ಅವು ಲೆಕ್ಕಾಚಾರ ಹಾಕ್ತಿವೆ. ಆದ್ರೆ ಕಾಂಗ್ರೆಸ್ ಎಂಟು ಸ್ಥಾನಗಳಿಗೆ ಒತ್ತಾಯ ಮಾಡಬಹುದು ಅನ್ನೋ ಸಾಧ್ಯತೆಯನ್ನ ನಿತೀಶ್ ಕುಮಾರ್ ಅವರೇ ನಿರೀಕ್ಷೆ ಮಾಡ್ತಿದ್ದಾರೆ. ಯಾರೆಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋದಷ್ಟು ಮಾತ್ರ ಮುಖ್ಯ ಆಗೋದಿಲ್ಲ, ಅಭ್ಯರ್ಥಿಗಳು ಗೆಲ್ತಾರಾ ಅನ್ನೋದು ಪ್ರಮುಖ ಆಗತ್ತೆ ಅಂತಾನೂ ಅವ್ರು ಹೇಳ್ತಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಒಂಬತ್ತು ಸೀಟುಗಳಿಗಾಗಿ ಒತ್ತಾಯಿಸಿದೆ ಅನ್ನೋ ವರದಿ ಕೂಡ ಆಗ್ತಾ ಇದೆ. ಕಳೆದ ಚುನಾವಣೆಯಲ್ಲಿ ಒಂಬತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯವಾಗಿದ್ದು ಒಂದೇ ಒಂದು ಕ್ಷೇತ್ರ. ಆದ್ರೆ ಈ ಬಾರಿ ಕಾಂಗ್ರೆಸ್ ರಾಜ್ಯದಲ್ಲಿ ಪ್ರಬಲವಾಗಿದೆ ಅನ್ನೋದು ಪಕ್ಷದ ರಾಜ್ಯ ಘಟಕದ ನಾಯಕರ ಪ್ರತಿಪಾದನೆ. ಈ ನಡುವೆ ಮತ್ತೊಂದು ಎಡಪಕ್ಷವಾಗಿರುವ ಸಿಪಿಐ ಕೂಡ ಸೀಟುಗಳಿಗಾಗಿ ಬೇಡಿಕೆಯನ್ನ ಇಡ್ತಿದೆ. ಉತ್ತರ ಬಿಹಾರದಲ್ಲಿ ಸಿಪಿಐ ಪ್ರಭಾವ ಬಹಳ ಹೆಚ್ಚೇ ಇದೆ. ಮತ್ತೊಂದು ಕಡೆ ಬೇಡ ಸಮುದಾಯದಲ್ಲಿ ಪ್ರಭಾವವನ್ನ ಹೊಂದಿರುವ ವಿಕಾಸಶೀಲ ಇನ್ಸಾನ್ ಪಕ್ಷವನ್ನು ಅಂದ್ರೆ ವಿಐಪಿ ಇದನ್ನ ಕಣಕ್ಕಿಳಿಸುವ ವಿಚಾರದಲ್ಲಿ ಮೈತ್ರಿ ಪಕ್ಷಗಳು ಮುಕ್ತವಾಗಿ ಯೋಚನೆ ಮಾಡ್ತಿವೆ. ಮುಜಾಫರ್ಪುರದಲ್ಲಿ ವಿಐಪಿ ಅಭ್ಯರ್ಥಿಗೆ ಅವಕಾಶ ನೀಡೋದು, ಹಾಗೇನೆ ಮಾದೇಪುರದಲ್ಲಿ ಕಾಂಗ್ರೆಸ್ ಕೋಟಾದಲ್ಲಿ ಮಾಜಿ ಎಂಪಿ ಪಪ್ಪು ಯಾದವ್ಗೆ ಟಿಕೆಟ್ ಅನ್ನ ನೀಡುವ ಉದ್ದೇಶ ಮೈತ್ರಿ ಪಕ್ಷಗಳಿಗಿದೆ. ಈಗಾಗಲೇ ಪಪ್ಪು ಯಾದವ್ ಅವರ ಪತ್ನಿ ರಂಜಿತ್ ರಂಜನ್ ಅವರು ಕಾಂಗ್ರೆಸ್ನ ರಾಜ್ಯಸಭೆ ಸದಸ್ಯರಾಗಿದ್ದಾರೆ. ಇನ್ನು ಬಿಜೆಪಿ ಈ ಬಾರಿ ಎಲ್ಲಾ ನಲವತ್ತು ಕ್ಷೇತ್ರಗಳನ್ನು ಗೆದ್ಬಿಡೋದಾಗಿ ಹೇಳ್ಕೊಳ್ತಾ ಇದೆ. ಕಳೆದ ಬಾರಿ ಎನ್ಡಿಎ ಮೂವತ್ತೊಂಬತ್ತು ಸೀಟುಗಳನ್ನ ಗೆದ್ದಿರೋದನ್ನ ಉಲ್ಲೇಖ ಮಾಡಿರುವಂತಹ ಅಮಿತ್ ಶಾ ಅವರು ಈ ಬಾರಿ ಎಲ್ಲಾ ದಾಖಲೆ ಮುರಿತೀವಿ ಅಂತ ಇತ್ತೀಚೆಗೆ ರ್ಯಾಲಿಯೊಂದರಲ್ಲಿ ಹೇಳಿದ್ರು. ಅವಕಾಶವಾದಿ ಪ್ರತಿಪಕ್ಷ ಮೈತ್ರಿಕೂಟ ಅತ್ಯಂತ ಕೆಟ್ಟ ಸ್ಥಿತಿಯನ್ನ ಎದುರಿಸುತ್ತೆ ಅಂತಾನು ಅಮಿತ್ ಶಾ ಅವರು ಹೇಳ್ತಿದ್ದಾರೆ. ನಿತೀಶ್ ಕುಮಾರ್ ಅವರು ಲಾಲು ಪ್ರಸಾದ್ ಅವರ ಮೈತ್ರಿ ಹೆಚ್ಚು ದಿನಗಳದ್ದಲ್ಲ ಅಂತಾನು ಅಮಿತ್ ಶಾ ಟೀಕೆ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿ ಈ ಬಾರಿ ಬಿಹಾರದಲ್ಲಿ ಹೇಳ ಹೆಸರಿಲ್ಲದಂತೆ ಆಗತ್ತೆ ಅನ್ನೋದು ನಿತೀಶ್ ಕುಮಾರ್ ಅವರ ಅಭಿಪ್ರಾಯ. ಈ ನಡುವೆ ಬಿಹಾರ ಸರ್ಕಾರ ಜಾತಿ ಜನಗಣತಿ ವರದಿ ಬಿಡುಗಡೆ ಮಾಡಿರೋದ್ರಿಂದ ಬಿಹಾರ ರಾಜಕೀಯದ ಸಮೀಕರಣ ರಾಷ್ಟ್ರಮಟ್ಟದಲ್ಲೂ ಪರಿಣಾಮ ಬೀರೋದಕ್ಕೆ ಕಾರಣ ಆಗ್ತಾ ಇದೆ. ಇದು ಬಿಜೆಪಿಗೆ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಸವಾಲಾಗಿ ಪರಿಣಮಿಸಬಹುದು. ಜಾತಿ ಜನಗಣತಿ ವರದಿಯ ಪರಿಣಾಮವಾಗಿ ತಾನು ನೆಚ್ಚಿರುವ ಮತಗಳು ಕೈತಪ್ಪಲಿವೆಯಾ ಅನ್ನೋ ಆತಂಕ ಕೂಡ ಬಿಜೆಪಿಯನ್ನ ಕಾಡ್ತಾ ಇದೆ. ನಿಜವಾಗಿಯೂ ಬಿಹಾರದಲ್ಲಿ ಈ ಬಾರಿ ಜಾತಿಗಳೇ ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದಂತೂ ಸ್ಪಷ್ಟ. ಎಲ್ಲಾ ರಾಜಕೀಯ ಪಕ್ಷಗಳು ವಿವಿಧ ಜಾತಿಗಳ ಓಲೈಕೆಗಾಗಿನೇ ಪೈಪೋಟಿಗೆ ಬೀಳ್ತಿವೆ. ಬಿಹಾರದಲ್ಲಿ ಅಸ್ತಿತ್ವದಲ್ಲಿರುವ ಇನ್ನೂರ ಹದಿನೈದು ಜಾತಿಗಳು ಬರುವ ಲೋಕಸಭೆ ಚುನಾವಣೆಯಲ್ಲಿ ವಹಿಸಬಹುದಾದ ಪಾತ್ರ ಹೇಗಿರತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಜಾತಿ ಆಧಾರಿತ ಮತಗಳನ್ನ ಸೆಳೆಯೋಕೆ ಜೆಡಿಯು ಮತ್ತು ಆರ್ಜೆಡಿ ತಂತ್ರವನ್ನ ರೂಪಿಸ್ತಿವೆ. ಜಾತಿಯೇ ಬಿಹಾರದಲ್ಲಿ ಪ್ರಮುಖ ಅಂಶವಾಗಿದ್ದು ಗೆಲುವಿನ ಸಾಧ್ಯತೆ ಮತ್ತು ಜಾತಿ ಬಲಗಳೇ ಟಿಕೆಟ್ ಹಂಚಿಕೆಗೆ ಮುಖ್ಯ ಮಾನದಂಡ ಆಗಲಿದೆ. ಈ ನಡುವೆ ಜೆಡಿಯು ಒಳಗಿನ ತಲ್ಲಣಗಳು ಆಗಾಗ ಸುದ್ದಿ ಆಗ್ತಾನೇ ಇದೆ. ಆರ್ಜೆಡಿ ಜೊತೆ ಆಪ್ತರಾಗಿದ್ದಾರೆ ಎನ್ನಲಾದಂತ ಲಲ್ಲನ್ ಸಿಂಗ್ ಅವರು ಕೆಳಗಿಳಿದು ನಿತೀಶ್ ಅವರೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಆ ಪಕ್ಷದೊಳಗೆ ನಿಜಕ್ಕೂ ಏನ್ ನಡೀತಿದೆ ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಯಾಕಂದ್ರೆ ನಿತೀಶ್ ಕುಮಾರ್ ಅವರ ಮುಂದಿನ ನಡೆ ಏನಿರಬಹುದು ಅಂತ ಊಹೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಇನ್ನು ಜಾರ್ಖಂಡ್ ರಾಜ್ಯದ ಬಗ್ಗೆ ಮಾತನಾಡೋದಾದ್ರೆ ಈ ರಾಜ್ಯದಲ್ಲಿ ಮೂರು ಪಾಯಿಂಟ್ ಮೂರು ಸೊನ್ನೆ ಕೋಟಿಗಿಂತ ಹೆಚ್ಚಿನ ಜನ ಇದ್ದಾರೆ. ಅದರಲ್ಲಿ ಹಿಂದೂಗಳ ಸಂಖ್ಯೆ ಅರವತ್ತೇಳು ಪಾಯಿಂಟ್ ಎಂಟು ಮೂರರಷ್ಟಿದ್ರೆ ಮುಸ್ಲಿಮರ ಸಂಖ್ಯೆ ಶೇಕಡ ಹದಿನಾಲ್ಕು ಪಾಯಿಂಟ್ ಐದು ಮೂರರಷ್ಟು. ಜಾರ್ಖಂಡ್ ರಾಜ್ಯದ ಒಟ್ಟು ಲೋಕಸಭಾ ಕ್ಷೇತ್ರಗಳು ಹದಿನಾಲ್ಕು. ಈ ರಾಜ್ಯದ ಪ್ರಮುಖ ರಾಜಕೀಯ ಪಕ್ಷಗಳು ಅಂತಂದ್ರೆ ಬಿಜೆಪಿ, ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಂದ್ರೆ J M M, Congress, R J D, C P I M L, J D U, A J S U.
ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಸ್ವಲ್ಪ ಮಟ್ಟಿಗೆ ಕಾಣಿಸಿತ್ತು. ಆದರೆ ಕಳೆದ ಮೂರೂ ಚುನಾವಣೆಗಳಲ್ಲಿ ಈ ರಾಜ್ಯದಲ್ಲಿ ಬಿಜೆಪಿಯೇ ಹಿಡಿತ ಸಾಧಿಸಿದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಒಟ್ಟು ಹದಿನಾಲ್ಕು ಸ್ಥಾನಗಳಲ್ಲಿ ಬಿಜೆಪಿ ಹನ್ನೊಂದು ಸ್ಥಾನ ಗೆದ್ದಿತ್ತು. ಉಳಿದಂತೆ ಆಲ್ ಜಾರ್ಖಂಡ್ ಸ್ಟೂಡೆಂಟ್ಸ್ ಯೂನಿಯನ್ ಅಂದ್ರೆ ಎಜೆಎಸ್ಯು, ಕಾಂಗ್ರೆಸ್ ಹಾಗೂ ಜೆಎಂಎಂ ತಲಾ ಒಂದು ಸ್ಥಾನದಲ್ಲಿ ಜಯಭೇರಿ ಬಾರಿಸಿದ್ವು. ಎಲ್ಲಾ ರಾಜಕೀಯ ಪಕ್ಷಗಳು ಇಲ್ಲಿ ಕಣ್ಣಿಟ್ಟಿರೋದು ಬುಡಕಟ್ಟು ಜನಾಂಗದ ಮತ ಬ್ಯಾಂಕ್ ಮೇಲೆ. ಬಿಜೆಪಿ ಬಾಬುಲಾಲ್ ಮರಾಂಡಿ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದ್ರ ಹಿಂದೇನು ಬುಡಕಟ್ಟು ಮತಗಳನ್ನ ಸೆಳೆಯೋ ತಂತ್ರಗಾರಿಕೆನೇ ಇರೋದು. ಇನ್ನು ಜಾರ್ಖಂಡ್ನಲ್ಲಿನ ಜೆಎಂಎಂ ಸರ್ಕಾರ ರಾಜ್ಯಾದ್ಯಂತ ಬುಡಕಟ್ಟು ಹಬ್ಬಗಳನ್ನ ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸುವ ಮೂಲಕ ಬುಡಕಟ್ಟು ಮತಗಳನ್ನ ಕ್ರೋಢೀಕರಿಸೋಕೆ ಶ್ರಮಿಸ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಫಲ ಕೊಡತ್ತೆ ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.